ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು 1960ರ ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು 1960ರ ನಿಯಮ 14 ಜಿ ನಲ್ಲಿನ ಉಪಬಂಧಾನುಸಾರ ರಿಟರ್ನಿಂಗ್ ಆಫೀಸರ್ ಆದ ನಾನು ಸರ್ಕಾರಿ ನೌಕರರ ಸಹಕಾರ ಬ್ಯಾಂಕ್ ನಿಗಮಿತ ವಿಜಯಪುರ ಇದರ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ಮುಂದಿನ 5 ವರ್ಷಗಳ ಅವಧಿಗೆ ಆಡಳಿತ ಮಂಡಳಿ ನಿರ್ದೇಶಕರಾಗಿ ಈ ಕೆಳಗೆ ವಿವರಿಸಿದವರು ವಿಜೇತರಾಗಿರುತ್ತಾರೆಂದು ಘೋಷಿಸುತ್ತೇನೆ. ಸಾಮಾನ್ಯ ಸ್ಥಾನ ಭಾಗ 1ರಲ್ಲಿ ಅಲ್ಲಾಬಕ್ಷ್ ಮೆಹಬೂಬ್ ಸಾಬ್ ವಾಲಿಕರ್. ಸಾಮಾನ್ಯ ಸ್ಥಾನ ಭಾಗ 1 ಕೊಣದಿ ಹನುಮಂತ್ ಬಸಗೊಂಡಪ್ಪ. ಸಾಮಾನ್ಯ ಸ್ಥಾನ ಭಾಗ 1ರಲ್ಲಿ ಜುಬೇರ್ ಎಸ್ ಕೆರೂರ್. ಸಾಮಾನ್ಯ ಸ್ಥಾನ ಭಾಗ 3 ಹನುಮಂತರಾಯ್ ಗುರುಸಿದ್ದಪ್ಪ ಸಿಂದಗಿ. ಸಾಮಾನ್ಯ ಸ್ಥಾನ ಭಾಗ 4 ಮಹೇಶ್ ಠಾಕೂರ್ ಸಿಂಗ್ ನಾಯಕ್. ಸಾಮಾನ್ಯ ಸ್ಥಾನ ಭಾಗ 5 ಅರವಿಂದ್ ಬೋ ಹೂಗಾರ್. ಸಾಮಾನ್ಯ ಸ್ಥಾನ ಭಾಗ 6 ಪ್ರಶಾಂತ್ ಎಸ್ ಚನ್ಗೊಂಡ್. ಸಾಮಾನ್ಯ ಸ್ಥಾನ ಭಾಗ 7 ಸರ್ಫರಾಜ್ ಶಂಶುದ್ದೀನ್ ಕಂದಗಲ್. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನ ಅರ್ಜುನ್ ಗಂಗು ಲಮಾಣಿ. ಮಹಿಳಾ ಮೀಸಲು ಸ್ಥಾನ ಗೀತಾ ಶ್ರೀಶೈಲ್ ಹತ್ತಿ ಕಳಸ್ಗೊಂಡ್. ಮಹಿಳಾ ಮೀಸಲು ಸ್ಥಾನ ಗಚ್ಚಿನ್ಮಠ್ ಪುಷ್ಪಾ ಶ್ರೀಶೈಲ್. ಹಿಂದುಳಿದ ಅ ವರ್ಗ ಚಂದ್ರಶೇಖರ್ ತುಕಾರಾಮ್ ಜತ್ತಿ. ಹಿಂದುಳಿದ ಬ ವರ್ಗ ಟಕ್ಕಳಕಿ ಮಲ್ಕಪ್ಪ ಸಂಗಪ್ಪ. ಪರಿಶಿಷ್ಟ ಪಂಗಡದ ಮೀಸಲು ಸ್ಥಾನ ಅಶೋಕ್ ವಿಠಲ್ ಚನ್ಬಸ್ಗಳು. ಧನ್ಯವಾದಗಳು. ಟೋಟಲ್ ಒಂದು ಅವಿರೋಧವಾಗಿ ಆಯ್ಕೆಯಾಗಿರೋದ್ರಿಂದ ಈಗ 14 ಸ್ಥಾನಕ್ಕೆ ಚುನಾವಣೆಗಳ ಮೂಲಕ ಘೋಷಣೆ ಆಗಿದೆ.